ಸಾವಿರ ಸುಳ್ಳು ಹೇಳ ಮದುವೆ ಮಾಡ್ಯಾರಂದ್ರ ಏನ ಸುಳ್ಳು ಹೇಳ್ಯಾರ ಪಾಪ ಇಲ್ಲ.
ಆಹಾ.
ಕೇಳಿರಲ್ರಿ?
ಹೌದಾ?
ಯಾವ ಸುಳ್ಳು ಹೇಳ್ಯಾರ ಮನುಷ್ಯ ಜನ್ಮಕ್ಕೆ ಪಾಪ ಇಲ್ಲ ಅಂತ ಹೇಳ್ಯಾರ.
ಹೌದ್.
ಹೌದಿಲ್ಲ? ಮದುವೆ ಸಂದರ್ಭದಲ್ಲಿ ಒಬ್ಬನಿಗೆ ಕಲ್ಯಾಣ ಕಟ್ಟಲು ಸುಳ್ಳಾದರೆ ದೋಷವಿಲ್ಲ.
ಹೌದ್.
ಒಬ್ಬ ಹುಡುಗನ ಲಗ್ನ ಮಾಡ್ತಿರ್ತೀವಿ ನಾವು.
ಹಾ ಹಾ.
ಒಬ್ಬ ಹುಡುಗನ ಲಗ್ನ ಮಾಡೋ ಸಂದರ್ಭದಾಗ ಕಲ್ಯಾಣ ಅವು ಕಲ್ಯಾಣ ಕಟ್ತಿರ್ತೀವಿ.
ಹೌದ್.
ಅವಾಗ ಎಷ್ಟೋ ಸುಳ್ಳು ಹೇಳಿ, ನೀ ಸಾವಿರ ಸುಳ್ಳು ಹೇಳಿ ಕಡೆ ಅದಕ್ಕೆ ದೋಷ ಇಲ್ಲ.
ಹೌದಾ?
ಹೌದಿಲ್ಲ?
ಹೌದ್.
ಮತ್ತ ಸಜ್ಜನರ ಉಪಕಾರಕ್ಕಾಗಿ ಸುಳ್ಳು ಹೇಳಿದ್ರೆ ಪಾಪ ಇಲ್ಲ.
ಹಾ ಹಾ.
ಮತ್ತ ಇವತ್ತ ಪ್ರಾಣ ಹೊಂಟದ.
ಹೊಂಟದ.
ಒಬ್ಬರ ಪ್ರಾಣ ಹೊಂಟದಪ್ಪ ಅಂದ್ರ ಅಲ್ಲಿ ಸುಳ್ಳು ಹೇಳಿದ್ರ ಮನುಷ್ಯ ಜನ್ಮಕ್ಕೆ ಪಾಪ ಇಲ್ಲ.
ಹೌದಾ?
ಹೌದಿಲ್ಲ? ಇದ 18 ಮಹಾಪುರಾಣದಾಗ, ಬ್ರಹ್ಮ ಪುರಾಣದೊಳಗ 590 ಮತ್ತು 91ನೇ ಪುಟ ಪೇಜ್ದೊಳಗ ಗಣಗಲಿ ಅವರು ಬರೆದಿರ್ತಕ್ಕಂಥ ಪುರಾಣದಾಗ ನಿನ್ನ ಉತ್ತರ ಐತಿ, ಬಾಯಿ ನೋಡ್ಕೋ.
ಹೌದ್. ಹೌದ್. ಹೌದಾ? ಹೌದಾ?
ಯಾಕಂದ್ರೆ 18 ಸೆಟ್ ಎಂಟು ಬುಕ್ ನಾಲ್ಕು ನಾಲ್ಕು ಜೀಪ್ ಕಡೆ ತುಂಬಿರು ಅಂತ ಸಂದರ್ಭದಾಗ ಸುಳ್ಳು ಹೇಳ್ರ ಅಲ್ಲಿ ಸುಳ್ಳು ಹೇಳ್ರ ಅಲ್ಲಿ ಅವ್ರಿಗೆ ಪಾಪ ಇಲ್ಲ.
ಪಾಪಿಲ್ಲ.
ನಮಸ್ಕಾರ, ಕೊನೆಯ ಸಂದದ ನಮಸ್ಕಾರ ಅಂತ ಹೇಳುತ್ತಾ
ಹೇಳುತ್ತ ಮಾತ.
ಇರ್ಲಿ.
ಇರ್ಲಿ.
ಸತ್ಯ ಮತ್ತು ಸುಳ್ಳಿನ ವಿಷಯದೊಳಗ ಯಾರ್ಯಾರ ಎಟ್ಟೆಟ್ಟರ ಮಟ್ಟಿಗೆ ಸತ್ಯವನ್ನು ಮಾತಾಡಿ ವಿಷಯಗಳನ್ನ ವಿಂಗಡಣೆ ಮಾಡ್ಯಾರ, ಸುಳ್ಳು ಹಿಡ್ಕೊಂಡವ್ರ ಪಾಲ ಯಾರ ಎಷ್ಟು ಉದಾಹರಣೆಗಳು ಕೊಟ್ಟಾರೋ ಅನ್ನುವಂಥದ್ದು ದೈವಕ್ಕೆ ಕೂಡಿರ್ತಕ್ಕಂಥ ಮಾತ.
ಹೌದ್. ಹಾ ಹಾ. ಹೌದಾ?
ಹೌದಿಲ್ಲ?
ಹೌದ್.
ನಾನೊಂದು ಮಾತು ಹೇಳಿದೆ.
ಏನ್ರಿಪ್ಪ?
ಏನಂತ ಹೇಳಿದೆ?
ಹಾ ಹಾ.
ಯಾಕಪ್ಪ ಅಂದ್ರ ಇದೇ ಗಿಡ ಸುಳ್ಳಿನ ಪಾಲ ನನಗದ, ಸತ್ಯದ ಪಾಲ ಸರ್ಜೋಡಿ ಕಲಾವಂತರಿಗೆ ಬಿಟ್ಟಿದ್ವಿ.
ಹೌದ್. ಹೌದ್.
ಅದ್ರೊಳಗ ನಾನೊಂದು ಮಾತು ಮಾತಾಡಿದೆ.
ಏನ್ರಿಪ್ಪ ಮಾತ?
ಏನು ಮಾತಾಡಿದೆ?
ಹಾ ಹಾ.
ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಂದಾರ ಅಂತೇಳಿ ಮಾತು ಜನರು ಹಿರಿಯರ ಮಾತು ಹೇಳ್ತಾರ.
ಹೌದಾ? ಹೌದ್ ಹೌದ್.
ಇದ್ರೊಳಗ ಅವರು ಪ್ರಶ್ನೆ ಕೇಳರು.
ಏನ್ರಿಪ್ಪ?
ಸಾವಿರ ಸುಳ್ಳು ಹೇಳ ಮದುವೆ ಮಾಡ್ಯಾರಂದ್ರ ಏನ ಸುಳ್ಳು ಹೇಳ್ಯಾರ ಪಾಪ ಇಲ್ಲ.
ಹಾ ಹಾ.
ಕೇಳಿರಲ್ರಿ?
ಹೌದಾ?
ಯಾವ ಸುಳ್ಳು ಹೇಳ್ಯಾರ ಮನುಷ್ಯ ಜನ್ಮಕ್ಕೆ ಪಾಪ ಇಲ್ಲ ಅಂತ ಹೇಳ್ಯಾರು.
ಹೌದ್.
ಹೌದಿಲ್ಲ?
ಹೌದ್.
ಒಂದು ಮಾತು ಹೇಳ್ತೇನೆ. ಯಾವ ಮದುವೆ ಸಂದರ್ಭದಲ್ಲಿ ಒಬ್ಬನಿಗೆ ಕಲ್ಯಾಣ ಕಟ್ಟಲು ಸುಳ್ಳಾದರೆ ದೋಷವಿಲ್ಲ.
ಹೌದ್.
ಒಬ್ಬ ಹುಡುಗನ ಲಗ್ನ ಮಾಡ್ತಿರ್ತೀವಿ ನಾವು.
ಹಾ ಹಾ.
ಒಬ್ಬ ಹುಡುಗನ ಲಗ್ನ ಮಾಡೋ ಸಂದರ್ಭದಾಗ ಕಲ್ಯಾಣ ಅವು ಕಲ್ಯಾಣ ಕಟ್ತಿರ್ತೀವಿ.
ಹೌದ್.
ಅವಾಗ ಎಷ್ಟೋ ಸುಳ್ಳು ಹೇಳಿ, ನೀ ಸಾವಿರ ಸುಳ್ಳು ಹೇಳಿ ಕಡೆ ಅದಕ್ಕೆ ದೋಷ ಇಲ್ಲ.
ಹೌದಾ?
ಹೌದಿಲ್ಲ?
ಹೌದ್.
ಮತ್ತ ಸಜ್ಜನರ ಉಪಕಾರಕ್ಕಾಗಿ ಸುಳ್ಳು ಹೇಳಿದ್ರೆ ಪಾಪ ಇಲ್ಲ.
ಹಾ ಹಾ.
ಮತ್ತ ಇವತ್ತ ಪ್ರಾಣ ಹೊಂಟದ.
ಹೊಂಟದ.
ಒಬ್ಬರ ಪ್ರಾಣ ಹೊಂಟದಪ್ಪ.
ಅಲ್ಲಿ ಸುಳ್ಳು ಹೇಳಿರ ಮನುಷ್ಯ ಜನ್ಮಕ್ಕೆ ಪಾಪ ಇಲ್ಲ.
ಹೌದಾ?
ಹೌದಿಲ್ಲ? ಇದ 18 ಮಹಾಪುರಾಣದಾಗ ಬ್ರಹ್ಮ ಪುರಾಣದೊಳಗ 590 ಮತ್ತು 91ನೇ ಪುಟ ಪೇಜ್ದೊಳಗ ಗಣಗದಿಯವರು ಬರೆದಿರ್ತಕ್ಕಂಥ ಪುರಾಣದಾಗ ನಿನ್ನ ಉತ್ತರ ಐತಿ, ಬಾಯಿ ನೋಡ್ಕೋ.
ಹೌದ್. ಹೌದ್. ಹೌದಾ? ಹೌದಾ?
ಯಾಕಂದ್ರೆ 18 ಸೆಟ್ ಎಂಟು ಬುಕ್ ನಾಲ್ಕು ನಾಲ್ಕು ಜೀಪ್ ಕಡೆ ತುಂಬಿರೋ ಕುಲ್ಲ ಇವು ಆಗುಲ್ರಿ ಅವು.
ಹೌದ್.
ಬೇಕಾದ್ರೆ ಬರ್ಕೋರಿ.
ಹಾ ಹಾ.
ಹೌದಿಲ್ಲ?
ಹೌದ್.
ಯಾಕಂದ್ರೆ ಒಂದೊಂದು ಪುರಾಣದಾಗ ಬೇರೆ ಬೇರೆ ಬರೆದಿರ್ತಾರ.
ಹೌದ್.
ಮಾತ ಏನೋ ಮಾತಾಡ್ರು ಕೂಡ ಘಾತ ಆಗಿರ್ಬಾರ್ದು.
ಹಾ ಹಾ.
ಹೌದಿಲ್ಲ?
ಹೌದ್.
ಒಂದು ಮಾತು ಹೇಳ್ತೀನಿ, ಸುಳ್ಳು ಪಾಪ. ಮನುಷ್ಯ ಜನ್ಮಕ್ಕೂ ಒಂದು ಸುಳ್ಳು ಹೇಳಿದ್ರೆ ಪಾಪ ಆಗುದಿಲ್ಲ.
ಹೌದಾ?
ಯಾವ ಸುಳ್ಳ?
ಯಾವ್ದ್ರಿಪ್ಪ?
ಇವತ್ತು ಒಬ್ಬ ಮನುಷ್ಯ ಸಾಯ್ಲಿಕ್ಕತ್ತಾರ.
ಹಾ ಹಾ.
ಅವಾಗ ಸುಳ್ಳು ಹೇಳಿದ್ರ ಅವಾಗ ಪಾಪ ಹತ್ತುದಿಲ್ಲ. ಒಂದು ಮಾತು ನೆನಪಿಗೆ ಬರ್ಲಾಕತ್ತದ ರೀ ಹಿರಿಯರ.
ಹೆಂಗ್ರಿಪ್ಪ?
ಒಬ್ಬ ಮಹಾನ್ ತಪಸ್ವಿ.
ಹೌದ್.
ಮಹಾನ್ ತಪಸ್ವಿ ಅಡಿಯೊಳಗ ತಪ ಮಾಡ್ತಿದ್ದ.
ಹಾ ಹಾ.
ತಪ ಮಾಡುವಂತ ಸಂದರ್ಭದಾಗ ಒಂದು ದಿನ ಸುಳ್ಳು ಮಾತಾಡ್ತಿಲ್ಲ, ಸತ್ಯವನ್ನೇ ಮಾತಾಡ್ತಿದ್ದವ.
ಹೌದಾ?
ಯಾವತ್ತೂ ಸುಳ್ಳು ಮಾತಾಡ್ತಿಲ್ಲ, ಸತ್ಯವನ್ನೇ ಮಾತಾಡ್ತಿದ್ದ.
ಹೌದ್.
ನಾಲ್ಕು ಮಂದಿ ದರೋಡೆಕೋರರು ಓಡಿಸ್ಕೊಂಡು, ಒಂದು ನಾಲ್ಕು ಮಂದಿನ ಓಡಿಸ್ಕೊಂಡು ಬಂದ್ರು.
ಹೌದ್.
ಒಂದು ನಾಲ್ಕು ಮಂದಿ ಬೆನ್ನ ಹತ್ತಿರ ನಾಲ್ಕು ಮಂದಿಗೆ.
ಹಾ ಹಾ.
ಅವರ ದವಸ ಧಾನ್ಯಗಳ ಬೆಳ್ಳಿ ಬಂಗಾರ ಬಹಳ ಇತ್ತು.
ಇತ್ತು.
ಆ ನಾಲ್ಕು ಮಂದಿನ ಓಡಿಸ್ಕೊಂಡು ನಾಲ್ಕು ಮಂದಿ ದರೋಡೆಕೋರರು ಬೆನ್ನ ಹತ್ತಿದ್ರು ಹಿಂದಿಂದ.
ಹೌದು ಹೌದು.
ಅವ್ರು ನಾಲ್ಕು ಮಂದಿ ಓಡಿ ಮುಂದೆ ಬರ್ತಿದ್ರಲ್ಲ, ಕಳ್ಳರಿಗೆ ಅಂಜಿ, ದರೋಡೆಕೋರರಿಗೆ ಅಂಜಿ ಏನು ಮುಂದೆ ಬರ್ತಿದ್ಲ.
ಹಾ ಹಾ. ಹೌದ್. ಹಾ ಹಾ.
ಆ ನಾಲ್ಕು ಮಂದಿ ಬಂದ್ ಏನ್ ಮಾಡ, ಆ ತಪಸ್ವಿ, ಮಹಾನ್ ತಪಸ್ವಿ ತಪ ಮಾಡ್ತಿದ್ಲ ಅರಣ್ಯದೊಳಗ.
ಹೌದ್.
ಅವ್ ಹೋಗಿ ಕೇಳ್ತಾರ, ಕಾಲಿಗೆ ಬಿದ್ದ.
ಏನಂತ್ರಿಪ್ಪ?
ಯಪ್ಪ, ಆ ನಾಲ್ಕು ಮಂದಿ ದರೋಡೆಕೋರರು ಬಂದು ನಮ್ಮ ಪ್ರಾಣ ಹೊಡಿಲಿಕ್ಕೆ ಬಂದಾರ.
ಹಾ ಹಾ. ಹೌದ್.
ನಮಗೆ ಏನಾರ ಸ್ವಲ್ಪ ಮುಚ್ಕೊಳಕ ಜಾಗ ಕೊಡಂದ್ರ ಅವ್ರು.
ಹೌದಾ?
ಅವಾಗ ನಾಲ್ಕು ಮಂದಿಗೆ ಅವ ತಪಸ್ವಿ ಹೇಳ್ತಾನ.
ಏನಂತ್ರಿಪ್ಪ?
ಋಷಿ ಏನಂತೇಳು, ಇಲ್ಲಿ ನಾ ಹಿಂದ ಗಿಡ ಐತಿ.
ಹಾ ಹಾ. ಹೌದ್.
ಆ ಗಿಡದ ಬುಡಕ, ಗಿಡದ ಬಾಜು ಮುಚ್ಕೊಳಗ್ರಿ ಅಂದವ.
ಹೌದಾ?
ಮುಚ್ಚ ಆಯ್ತಂದ್ರೆ ಅವ್ರು ನಾಲ್ಕು ಮಂದಿ ಮುಚ್ಕೊಂಡು ಆ ದರೋಡೆಕೋರು ದೂರಿಂದ ಓಡಿ ಬರ್ತಿದ್ರು.
ಹೌದ್. ಹೌದ್.
ಓಡಿ ಇಲ್ಲೇ ಹೋಗ್ಯಾರ ಗೊತ್ತಿತ್ತು ಅವ್ರಿಗೆ.
ಹಾ ಹಾ.
ಆ ತಪ ಮಾಡ್ತಿದ್ಲ ತಪಸ್ವಿಗೆ.
ಹೌದ್.
ಆ ಮಹಾನ್ ತಪಸ್ವಿ ಋಷಿಗೆ ಬಂದ ನಮಸ್ಕಾರ ಮಾಡ್ರ ಅವ್ರು ದರೋಡೆಕೋರರು.
ಹೌದಾ?
ಯಪ್ಪ, ಇದೇ ನಾಲ್ಕು ಮಂದಿ ಓಡಿ ಬಂದಿರಲ್ಲ, ಅವ್ರು ಎಲ್ಲಿದಾರ ಅಂತ ಕೇಳಿದವ.
ಹೌದ್. ಹಾ.
ಇವ ಎಂದೂ ಸುಳ್ಳು ಹೇಳ್ತಿಲ್ಲ.
ಹೌದ್.
ಸತ್ಯವನ್ನೇ ಮಾತಾಡ್ತಿದ್ದ.
ಸತ್ಯನೇ ಹೇಳ್ತಿದ್ದ.
ಸತ್ಯನೇ ಹೇಳ್ತಿದ್ದ.
ಹೌದ್.
ಸತ್ಯವನ್ನೇ ಮಾತಾಡುವಂತ ಋಷಿ ಹೇಳಿದನಂತೆ.
ಏನಂತ್ರಿಪ್ಪ?
ಸತ್ಯನೇ ಕರೆನೇ ಹೇಳ್ಬೇಕೈತ್ರವ.
ಹಾ.
ಆ ಗಿಡದ ಹಿಂದೆ ಮುಚ್ಕೊಂಡಾರ ನೋಡಂದ್ರ ಅವ್ರು.
ಹೌದಾ?
ನಾಲ್ಕು ಮಂದಿ ಗಿಡದಿಂದ ಮುಚ್ಕೊಂಡ್ರೆ ಮತ್ತೆ ಇವ ಗುಡಿ ಕೂತು ತಪ ಮಾಡ್ತಿದ್ದ.
ಹಾ.
ಅವಾಗ ಏನಾಯ್ತು?
ಏನ್ರಿಪ್ಪ?
ಆ ನಾಲ್ಕು ಮಂದಿ ಕಳ್ಳರು ಬಂದು ನಾಲ್ಕು ಮಂದಿ ದರೋಡೆಕೋರ ಆ ನಾಲ್ಕು ಮಂದಿ ಹೊಡೆದ ಜೀವ ತೆಗೆದು ದವಸ ಧಾನ್ಯಗಳು ರೊಕ್ಕ ರೂಪಾಯಿ ಕಟ್ ತಗೊಂಡು ಹೋಗ್ಬಿಟ್ರತ್ತ.
ಹೌದಾ?
ನಾಲ್ಕು ಮಂದಿ ಜೀವ ಹೋಯ್ತು.
ನಾಲ್ಕು ಮಂದಿ ಜೀವ ಹೋಯ್ತಲ್ಲಿ.
ಇವ ಋಷಿ ಸುಳ್ಳು ಹೇಳ್ತಪ್ಪ ಅಂದ್ರೆ ನಾಲ್ಕು ಮಂದಿ ಜೀವ ಉಳಿತಿತ್ತು ಬಂಧುಗಳು.
ಹೌದಾ?
ಇವ ಕರೆ ಹೇಳ್ಯಾನ ಏನ?
ಏನ್ರಿಪ್ಪ?
ಕಳ್ಳರು ಎಲ್ಲಿದಾರ ಅಂತ ಕೇಳಿದ್ರ ಹಿಂದ್ ಗಿಡದಂತೆ ಮುಚ್ಚಕೊಂಡಂತೆ ಕಳ್ಳ ಹಿಡಿದ. ಇವ್ ಕರೆ ಹೇಳಿದ.
ಹೌದ್.
ಮುಂದೆ ಈ ತಪ ಮಾಡುವಂತ ಋಷಿ ಒಂದನ ಸತ್ತ.
ಹೌದಾ?
ಮನುಷ್ಯ ಜನಕ್ಕೆ ಸಾವು ಬರೋದು ಖಚಿತ ರೀ.
ಹೌದ್.
ಸತ್ತ ನಂತರ ಇವ್ ಎಲ್ಲಿ ಹೋಗ್ಬೇಕ್ರಿ?
ಎಲ್ಲಿಗ್ರಿಪ್ಪ?
ಒಂದೇ ಒಂದು ಸುಳ್ಳು ಮಾತಾಡಿದಕ್ಕ ಇವ್ ನರಕಕ್ಕೆ ಹೋಗತ್ತ ಬಂಧುಗಳು, ಇವ್ ನರಕಕ್ಕೆ ಹೋಗತ್ತ, ನರಕಕ್ಕೆ ಬಂಧುಗಳು.
ಹೌದು, ಸತ್ಯ ಮಾತಾಡಿದಕ್ಕ.
ಸತ್ಯ ಮಾತಾಡಿದಪ್ಪ, ಸತ್ಯ ಮಾತಾಡಿದಕ್ಕ ನರಕಕ್ಕೆ ಹೋಗ್ಯಾನ.
ಹಾ.
ಹೌದಿಲ್ಲ?
ಹೌದ್.
ಆ ಸುಳ್ಳು ಹೇಳಿದಪ್ಪ ನಾಲ್ಕು ಮಂದಿ ಜೀವ ಉಳಿತಿತ್ತು.
ಹೌದ್.
ನಾಲ್ಕು ಮಂದಿ ಪ್ರಾಣ ಉಳಿತಿತ್ತು. ಇವಾಗ ಪಾಪ ಇದ್ದಿದ್ದಿಲ್ಲ.
ಹೌದಾ?
ಇವಾಗ ಪಾಪ ಹತ್ಯದ ಎದ್ರದ?
ಎದ್ರದ್ರಿಪ್ಪ?
ಇಲ್ಲಿ ಕರೆ ಹೇಳ್ಯಾನ, ನಾನ್ ದರೋಡೆಕೋರ ಕೊಲ್ಲುವಂತ ಸಂದರ್ಭ, ಪ್ರಾಣ ಉಳಿಸುವಂತ ಸಂದರ್ಭದಾಗ ನಾವು ಸುಳ್ಳು ಹೇಳಿದ್ರ ಅಲ್ಲೂ ನಮಗ ಪಾಪ ಇಲ್ಲ.
ಅಲ್ಲಿ ಒಂದು ಸುಳ್ಳು ಹೇಳಿದ್ರೆ ನಾಲ್ಕು ಜೀವ ಉಳಿತಿತ್ತು.
ಕಲ್ಯಾಣ ಕಟ್ಟುವಂತ ಸಂದರ್ಭದಾಗ ಸುಳ್ಳು ಹೇಳಿದ್ರ ಪಾಪ ಇಲ್ಲ.
ಹೌದಾ?
ಹೌದ್ರ? ಇಂಥ ಬಹಳ ಸಾಕಷ್ಟು ಬರ್ತಾವ ಅನ್ನುವಂತ ಮಾತನ್ನ ಹೇಳಿ, ಒಂದು ಹೆಣ್ಣಿಗೆ ಮೋಸ ಆಗುವಂತ ಸಂದರ್ಭದಾಗ ಸುಳ್ಳು ಹೇಳ್ರ ಅಲ್ಲಿ ಸುಳ್ಳು ಹೇಳ್ರ ಅಲ್ಲಿ ಅವ್ರಿಗೆ ಪಾಪ ಇಲ್ಲ.
ಹೌದ್. ಹೇಳಿ. ಪಾಪಿಲ್ಲ.
ಹೌದಿಲ್ಲ?
ಹೌದ್.
ಅಂತ ಬಹಳ ವಿಷಯಗಳು ಬರ್ತಾವ.
ಹೌದ್.
ಒಂದೊಂದು ಪುರಾಣದಾಗ ಒಂದೊಂದು ತರ ಬರ್ದಾರ. ನನಗೆ ಸಿಕ್ಕ ಪುರಾಣದಾಗ ನಾನು ಮಾತು ಹೇಳಿನಿ.
ಹೌದ್.
ಹೌದಿಲ್ಲ?
ಹೌದ್.
ಅದಕ್ಕೆ ಜಗತ್ತಿನೊಳಗ ಸುಳ್ಳು ಕೂಡ ಅಷ್ಟೇ ಶ್ರೇಷ್ಠದ.
ಹೌದ್.
ಸುಳ್ಳು ಯಾಕಂದ್ರ ಆ ಧರ್ಮರಾಜ, ಪಾಂಡವರು ಐದೇ ಜನ.
ಹಾ ಹಾ.
ಧರ್ಮರಾಜ ಆಗಿರ್ತಕ್ಕಂಥವ ಒಂದೇ ಸುಳ್ಳು ಮಾತಾಡಿ ನಿಮಗೆಲ್ಲ ಗೊತ್ತೈತಿ. ಏನಂತೇಳ್ರಿ?
ಏನ್ರಿಪ್ಪ?
ಕೌರವರ ಜೋಡಿ ಯುದ್ಧ ಮಾಡ್ತಿದ್ರು. ಕೌರವರಿಗೆ ಪಾಂಡವರಿಗೆ.
ಹೌದ್.
ಪಾಂಡವರಿಗೆ ಕೌರವರಿಗೆ ಯುದ್ಧ ಆಗುವಂತ ಸಂದರ್ಭದಾಗ ದ್ರೋಣಾಚಾರ್ಯ ಜೋಡಿ ಯುದ್ಧ ಆಗ್ತಿತ್ತು.
ಹೌದಾ?
ಪಾಂಡವರದು.
ಹೌದ್.
ಅವಾಗ ಅಶ್ವತ್ಥಾಮ ಸತ್ತಾನಂತ ಹೇಳ್ರು.
ಹೌದ್.
ಅಶ್ವತ್ಥಾಮ ಸತ್ತಾನಂತೆ ಒಂದೇ ಒಂದು ಸುಳ್ಳು ಹೇಳ್ಯಾನ. ಯಾರು? ಧರ್ಮರಾಜ.
ಹೌದಾ?
ಒಂದೇ ಒಂದು ಸುಳ್ಳು ಹೇಳಿದಕ್ಕ ಅವಾಗ ನರಕದ ದರ್ಶನ ಆಗ್ಯದ, ನರಕದ ದರ್ಶನ ಆಗ್ಯದ.
ಹೌದಾ?
ನಾಲ್ಕು ಮಂದಿ ತಮ್ಮಗಳು.
ಹೌದ್.
ಧರ್ಮರಾಜ ಬಿಟ್ಟು ಭೀಮ, ಅರ್ಜುನ, ನಕುಲ, ಸಹದೇವ.
ಹೌದ್.
ಇವ್ರು ಎಷ್ಟೋ ಸತ್ಯದಿಂದ ನಡೆದ್ರ ಆದ್ರೂ ಕೂಡ ಸತ್ಯದಿಂದ ನಡೆದ್ರು ಎಷ್ಟೋ ಜೀವಿಗಳನ್ನ ನಾಶ ಮಾಡಿದ್ರು.
ಹಾ ಹಾ.
ಒಂದಿನ ಇವರು ಕೂಡ ಪ್ರಥಮವಾಗಿ ನರಕ ಸೇರ್ಯಾರ, ನರಕ.
ಹೌದಾ?
ನಮ್ಮ ತಾವು ಸತ್ತದ ಧರ್ಮರಾಜ.
ಹೌದ್.
ಧರ್ಮರಾಜ ಸತ್ತಂದ್ರೆ ನಮ್ಮ ತಮ್ಮಗಳು ಎಲ್ಲಿ ಹೋಗ್ಯಂತ ಭಗವಂತನ ಮ್ಯಾಲ ಹೋಗಿ ಕೇಳಿದತ್ತವ.
ಹಾ ಹಾ, ಏನಂತ್ರಿಪ್ಪ?
ಆ ಸ್ವರ್ಗಕ್ಕೆ ಹೋಗಿ.
ಹಾ ಹಾ.
ಅವಾಗ ನಿಮ್ಮ ತಮ್ಮಗಳು ಎಲ್ಲಾರು ನರಕಕ್ಕೆ ಹೋಗ್ಯಾರ ಅಂದತ್ತ ಭಗವಂತ.
ಹೌದಾ?
ನಮ್ಮ ತಮ್ಮಗಳು ನರಕಕ್ಕೆ ಹೋಗ್ಯಾರಪ್ಪ ಅಂದ್ರೆ ನನಗೂ ನರಕದ, ನಾನು ನರಕಕ್ಕೆ ಹೋಗಿನ, ಸ್ವರ್ಗದ ನಾ ಇರುವುದಿಲ್ಲ, ಹೊಳ್ಳಿ ನರಕಕ್ಕೆ ಹೋಗಿನ. ಒಂದೇ ಒಂದು ಸುಳ್ಳು ಹಿಡಿದ್ರ ನರಕದ ದರ್ಶನ ಮಾಡ್ಕೊಂಡ ಹೊಳ್ಳಿ ವಾಪಸ್ ಸ್ವರ್ಗವನ್ನ ಸೇರ್ಯಾರ ಐದು ಮಂದಿ ಪಂಚಪಾಂಡರು. ಹೊಳ್ಳಿ ವಾಪಸ್ ಧರ್ಮದಿಂದ, ಯಾಕಂದ್ರ ಐದು ಮಂದಿ ನರಕದಿಂದ ಎಲ್ಲಿ?
ಹೌದ್. ಎಲ್ಲಿಗ್ರಿಪ್ಪ?
ಸ್ವರ್ಗವನ್ನ ಸೇರ್ಯಾರ.
ಹೌದ್.
ಇದು ಸುಳ್ಳದ ಕತಿ.
ಹೌದಾ?
ಹೌದಿಲ್ಲ?
ಹೌದ್.
ಮಾತು ಬಾಯಿ ನಿನಗ ಪಲ್ಟಿ ಹೊಡ್ಲಾಕತ್ತಿ ಕರೆ, ಪಲ್ಟಿ ಹೊಡ್ಯಾಕ ಬರವ ತಿನ್ನ ಗರಡಿನ ಮನ್ಯಾಗ ಕಲಿ.
ಗಳೆ ಪಲ್ಟಿ.
ಹೇಳಿದ್ರು ಸಕ್ಕುಬಾಯಿ ಅವರು ನಿಮ್ಮ ಕೈಯಾಗನೆ ಎತ್ತೆ ಕಲ್ತಾರ, ಅವರು ಕಲ್ತಾರ. ಅವ್ರು ಪ್ರಥಮವಾಗಿ ಯಾರು ಕಲಿಸಲಿಕ್ಕಾಗಿ ತವರು ಮನ್ಯಾಗಿದ್ದಂತ ಸಂದರ್ಭ ಅವ್ರ ಅಪ್ಪ ಕಲಿಸ್ಯಾನ ಮೊದಲು.
ಹಾ ಹಾ.
ಅವ್ರ ಅಪ್ಪ ಇದು ಮೊದಲು ತಲೆಯಾಗ ನೆನಪಿರ್ಲಿ ನಿಮ್ಗೆ ಎಲ್ಲರಿಗೂ.
ಹೌದಾ?
ಅವರಪ್ಪ ನಮ್ಮ ನಿಮ್ಮೆಲ್ಲರನ್ನ ಅಗಲಿ ಹೋಗ್ಯಾನ ಕರೆ.
ಹೌದ್.
ಅವರಪ್ಪ ಕೊಟ್ಟ ಭಿಕ್ಷೆ ಅವ್ರಿಗೆ ಹೆಣ್ಮಗಳಿಗೆ.
ಹೌದ್.
ಗಂಡನ ಮನ್ಯಾಗ ಆಸ್ತಿ ಇಲ್ಲ ಅಂದ್ರೂ ಕೂಡ ಈ ಶಿವಸ್ಥಾನದಾಗ ದುಡಿದು ಕಾಲ ಹರಣ ಮಾಡ್ಕೊಂಡು ದುಡ್ಕೊಂಡು ತಿಂತಾಳಕಿ.
ಹೌದು.
ಕೆಲವೊಂದು ಮಂದಿಗೆ ನಿಮ್ಗೆ ಹೊರೆಯಾತದ.
ಹಾ.
ಅಂತವ್ರ ಜೋಡಿ ಅಂತವ್ರನ್ನ ಬೆಳೆಸಬೇಕು.
ಹೌದ್.
ಬೆಳೆದವ್ರನ್ನ ಬೆಳೆಸಬಾರದು.
ಹಾ ಹಾ.
ಕೆಳಗೆ ಯಾರು ಇರ್ತಾರಲ್ಲ ಅವ್ರನ್ನ ಬೆಳೆಸ್ಬೇಕ.
ಹೌದಾ?
ಅವ್ರು ನಿಜವಾದ ಕಲಾವಿದರು.
ಹೌದ್.
ಹೌದಿಲ್ಲ?
ಹೌದ್.
ನಿನ್ನಂತ ಗುಣ ಇಲ್ಲ ನಿನ್ ತಂಗಿ. ನೀ ಆಲ್ ಕರ್ನಾಟಕ ನೀ ಸಂಧಿ ಗೊಂದಿ ಬಿಡದ ಹಾಡಿದವ.
ಹೌದ್.
ನನಗೇನು ಸಂಧ್ಯಾಗ ಹಾಡುವಂತ ಭಾಗ್ಯ ಬ್ಯಾಡೋ ಯಪ್ಪ ಮಾಳಿಂಗರ ಕೊಡಬೇಡತ್ತೆ ಅವ್ನು ಬೇಗ ಭಗವಂತ ಕೇಳ್ಕೊಂಡು, ಗುರು ಹಿರಿಯರಿಗೆ ವಿನಂತಿ ಕೇಳ್ಕೊಂಡು, ಈ ನನ್ನ ಮಕ್ಕ ಏನೋ ಮಕ್ಕ ಸೇವಾ ಮಾಡುವಂತ ಸಂದರ್ಭದಲ್ಲಿ ಮಗಳ ಮಗಳ ಏನೋ ನಮ್ಮ ತಪ್ಪು ಮಾತಾಡಿದ್ರು ಕೂಡ, ನಿಮ್ಮ ಮನಸ್ಸಿಗೆ ನಾ ಮಾತಾಡುವಂತ ಮಾತು ತಪ್ಪು ಅನಿಸಿದ್ರು ಕೂಡ, ನನ್ನ ಮಗಳೇನೋ ತಪ್ಪು ಮಾಡಿ ಅಂತ ತಿಳ್ಕೊಂಡು ನನ್ನ ತಪ್ಪನ್ನ ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡಿ ಅಂತಕ್ಕಂಥ ಎಲ್ಲಾ ದೈವಕ್ಕೂ ವಿನಂತಿ ಪೂರ್ವಕ ಕೇಳ್ಕೊಂಡು, ಒಂದ್ ಐದು ನುಡಿ ಹಾಡಿದವ್ರನ್ನ
ಹೌದ್. ಹಾ ಹಾ. ಹಾ ಹಾ. ಹೌದ್. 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 ಹೌದ್, ಮಂಗಳಾರತಿ ಮಾಡಿಬಿಡ್ರಿ.
ಮತ್ತ ಅವ್ರು ರೆಡಿ ಅದಾರಂದ್ರೆ.
ಹಾ.